Hi hello friends, welcome to my channel. ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ನ ಹಿಂದಿನ ಸಂಚಿಕೆ ಏನಾಗುತ್ತೆ ಅಂತ ತಿಳ್ಕೊಂಬರೋಣ. ಸಂಚಿಕೆ ಆರಂಭದಲ್ಲಿ ನಮ್ಮ ಭೂಮಿ ರಂಗೋಲಿ ಬಿಡಿಸ್ತಾ ಇರ್ತಾಳೆ. ಸಡನ್ನಾಗಿ ಬಂದಂಥ ಅಶ್ವಿನಿ ಅಂದರೆ ಮನಸ್ವಿನಿ ಕಾರ್ನ ಜೋರಾಗಿ ಸ್ಪೀಡಾಗಿ ತೊಗೊಂಬಂದು ಅವಳ ಹತ್ರ ನಿಲ್ಲಿಸ್ತಾಳೆ. ನಮ್ಮ ಭೂಮಿ ಸಡನ್ನಾಗಿ ಆ ಕಡೆ ಓಡೋಗ್ಬಿಡ್ತಾಳೆ. ಇದನ್ನು ಗಮನಿಸಿದಂಥ ಅಜಿತ್ತು ಮತ್ತು ಸತ್ಯಣ್ಣ ಇಬ್ಬರು ನೋಡ್ತಾ ಇರ್ತಾರೆ. ಆಗ ಭೂಮಿಗೆ ಅಶ್ವಿನಿ ಹೆದರ್ಕೊಂಬೇಡ, ನನಗೂ ಕಾರ್ ಲೈಸೆನ್ಸ್ ಇದೆ, ನನಗೂ ಕಾರ್ ಓಡ್ಸೋಕ್ಕೆ ಬರುತ್ತೆ ಅಂತ ಹೇಳ್ತಾಳೆ. ಇದನ್ನೆಲ್ಲ ಗಮನಿಸಿದಂತಹ ಅಷ್ಟರಲ್ಲಿ ಅಲ್ಲಿಗೆ ರಮಣ್ ಮತ್ತು ಅಜಿತ್ ಅಪ್ಪ ಎಲ್ಲರೂ ಸಹ ಈಚೆಗೆ ಬರ್ತಾರೆ, ಸಂಗೀತನೂ ಸಹ ಬರ್ತಾರೆ. ಎಲ್ಲರೂ ಬಂದು ಏನಾಯಿತು ಏನಾಯಿತು ಮನಸ್ವಿನಿ ನಿನಗೆ ಏನಾಯಿತು ಅಂತ ಕೇಳ್ತಾ ಇರ್ತಾರೆ. ಏನೂ ಇಲ್ಲ ಏನೂ ಇಲ್ಲ ಅಂತ ಹೇಳ್ತಾಳೆ. ಇನ್ನು ಅಲ್ಲಿಗೆ ಬಂದಂಥ ಇನ್ನು ನನ್ನ ಸೊಸೆ ಬಂದಾಯಿತು, ಇನ್ಮೇಲೆ ನನಗೆ ಏನೇ ಕೆಲಸ ಇದ್ದರೂ ನಮ್ಮ ಸೊಸೆ ಕೈಲಿ ಇಂದನೇ ಮಾಡಿಸೋದು ಅಂತ ಹೇಳ್ತಾ ಇರ್ತಾರೆ. ಇನ್ನು ಎಲ್ಲರೂ ಸಹ ತುಂಬ ಖುಷಿ ಪಡ್ತಾ ಇರ್ತಾರೆ. ಇನ್ನು ಮತ್ತೊಂದು ಕಡೆ ನಮ್ಮ ಸತ್ಯಣ್ಣ ಮತ್ತು ಅಜಿತ್ಗೆ ಹೊಸ ಹೊಸ ಪ್ಲ್ಯಾನು ಸೃಷ್ಟಿಯಾಗ್ತಾ ಇರುತ್ತೆ. ಇವಳು ನಿಜವಾಗ್ಲೂ ಹಾಸ್ಟೆಲಲ್ಲೇ ಇದ್ದು ಬಂದ್ಲಾ, ಹಾಸ್ಟೆಲಲ್ಲಿ ಇದ್ದರೆ ಈ ರೀತಿ ವರ್ತನೆ ಎಲ್ಲ ಇರೋರು, ಇವಳು ಕಾರೆಲ್ಲ ಹೆಂಗೆ ಕಲ್ತ್ಲು, ಹಾಸ್ಟೆಲಲ್ಲಿದ್ದರೆ ಕಾರ್ ಓಡಿಸೋದಲ್ಲ ಅದು ಹೆಂಗೆ ಕಲಿಯೋಕ್ಕೆ ಸಾಧ್ಯ ಅಂತ ತುಂಬಾ ಒಂದು ಅವ್ರಿಗೆ ಡೌಟ್ ಬರ್ತಾ ಇರ್ತದೆ. ಇನ್ನು ಮತ್ತೊಂದು ಕಡೆ ಅಪೂರ್ವಾಗಂತೂ ತುಂಬಾ ಕ್ಲೋಸ್ ಆಗಿರ್ತಾಳೆ. ನೀನಂತೂ ನನಗೆ ತುಂಬ ಇಷ್ಟ ಆಗ್ಬಿಟ್ಟೆ, ನೀನು ಆದಷ್ಟು ಬೇಗ ಈ ಭೂಮಿನ ಮನೆಯಿಂದ ಹೊರಗಾಕೋಕ್ಕೆ ಏನಾದರೂ ಪ್ಲ್ಯಾನ್ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ತುಂಬ ತುಂಬ ಪ್ರೀತಿಯಿಂದ ಮಾತಾಡ್ತಾ ಇರ್ತಾರೆ. ಇನ್ನು ಮತ್ತೊಂದು ಕಡೆ ನಮ್ಮ ಮನಸ್ವಿನಿ ಮತ್ತು ದೇವಯಾನಿ ಒಂದು ಕಡೆ ಮೀಟ್ ಆಗಿಬಿಟ್ಟು, ನೀವು ಆದಷ್ಟು ಬೇಗ ರಮಣ್ಗೆ ಅಂದರೆ ರಜಿತ್ ತಂದೆ ಸಾರಿ ಅಜಿತ್ ತಂದೆಗೆ ನೀನು ಬ್ಲ್ಯಾಕ್ ಮನಿ, ಈ ಬ್ಲ್ಯಾಕ್ ಮನಿ ಕೊಡೋದ್ರ ಮೂಲಕ ಅವರು ಇಲ್ಲಿ ಸೋಲಬೇಕು, ನನ್ನ ಗಂಡ ಬ್ಲ್ಯಾಕ್ ಮನಿ ಇಸ್ಕೊಂಡು ಇವತ್ತು ಮರೆಯಾದರು, ನನ್ನ ಗಂಡ ಅನುಭವಿಸಿದ ನೋವು ಆ ಸಂಗೀತ ಅವಳೆಲ್ಲ ಅವಳು ಸಹ ಅನುಭವಿಸ್ಬೇಕು, ಅವಳಿಗೂ ಸಹ ಆ ನೋವು ಏನು ಅಂತ ಗೊತ್ತಾಗಬೇಕು, ನನ್ನ ಗಂಡ ಸುಮ್ಮನೆ ಏನೋ ಮಾಡೋಕ್ಕೋಗಿ ತಗ್ಲಾಕೊಂಡ, ಆದರೆ ಇವರು ನಿಜ ನಿಜ ನಾವೇ ತಗ್ಲಾಕೊಳ್ಳೋ ಹಾಗೆ ಮಾಡಬೇಕು ಅಂತ ಹೇಳ್ಬಿಟ್ಟು ದೇವಯಾನಿ ಮನಸ್ವಿನಿ ಹತ್ರ ಹೇಳ್ತಾಳೆ. ಇದನ್ನೆಲ್ಲ ತಿಳ್ಕೊಂಡಂಥ ಮನಸ್ವಿಗೆ ಒಂದು ಕಡೆ ಬೇಜಾರಾಗ್ತಾ ಇರುತ್ತೆ, ಈ ರೀತಿ ಎಲ್ಲ ಮಾತಾಡ್ತಾರ ಇರೋ ಅಂತ. ಇನ್ನು ಮತ್ತೊಂದು ಕಡೆ ನಮ್ಮ ಸತ್ಯಣ್ಣ ಮತ್ತು ಅಜಿತ್ಗಂತೂ ತುಂಬಾ ಬೇಜಾರಾಗಿರುತ್ತೆ. ಯಾಕಂದರೆ ಭೂಮಿನ ಈ ರೀತಿ ಎಲ್ಲ ಮಾಡಿದ್ಲುತ್ತೆ, ಏನಾದರೂ ಮಾಡಿ ಗುರುಗಳೇ ನೀವು ಹೇಳ್ದಂಗೆ ನಾವು ಕೇಳ್ತೀವಿ ಅಂತ ಹೇಳ್ತಾ ಇರ್ತಾನೆ. ಇನ್ನು ನಮ್ಮ ಅಜಿತ್ತು ಸಡನ್ನಾಗಿ ಹೋಗ್ಬಿಟ್ಟು ಭೂಮಿ ಹತ್ರ, ಹೇ ಭೂಮಿ ಏನು ಮಾಡ್ತಿದ್ದೀಯ ಹಂಗೆ ಹಿಂಗೆ ಅಂತ ಜೋರಾಗಿ ಜಗಳ ಆಡ್ತಾನೆ. ಇದ್ರ ಹಿಂದಿನ ಸನ್ನಿವೇಶ ನಮ್ಮ ಭೂಮಿಗೂ ಸಹ ಗೊತ್ತಿರಲ್ಲ. ಭೂಮಿ ಸಡನ್ನಾಗಿ ಏನಾಯ್ತಪ್ಪ ನಮ್ಮ ಸಾಹೇಬ್ರಿಗೆ, ಯಾಕೆ ಹಿಂಗೆ ಆಡ್ತಾ ಇದ್ದಾರೆ, ಇವತ್ತೇನಾದರೂ ಎಕ್ಸ್ಟ್ರಾ ಏನಾದರೂ ಕಾಫಿ ಏನಾದರೂ ಕುಡಿದ್ರಾ, ಎಕ್ಸ್ಟ್ರಾ ಏನಾದರೂ ಆಯಿತಾ ಇವತ್ತು, ಏನು ಮ್ಯಾಟ್ರು ಗೊತ್ತಾಗ್ತಾ ಇಲ್ವಲ್ಲ ಅಂತ ತುಂಬ ಹೆದ್ರುಕೊಂತಾಳೆ. ಇನ್ನು ಭೂಮಿಯ ಈ ವರ್ತನೆ ನೋಡಿ ಅಲ್ಲಿದ್ದವ್ರಿಗೆಲ್ಲ ಶಾಕ್ ಆಗುತ್ತೆ. ಅಜಿತ್ತು ಜೋರಾಗಿ ಕಿರ್ಚಾಡ್ತಿರೋದನ್ನ ನೋಡ್ಬಿಟ್ಟು ಭೂಮಿಗಂತೂ ಸಖತ್ತು ನೋವಾಗುತ್ತೆ, ಏನು ಈ ಥರ ಮಾತಾಡ್ತಾ ಇದ್ದಾರೆ ಅಂತ. ಇನ್ನು ಅಲ್ಲಿದ್ದವ್ರಿಗೆಲ್ಲ ಫುಲ್ ಶಾಕು, ಓ ಭೂಮಿನ ಜೋರಾಗಿ ಬೈತಾ ಇದ್ದಾನೆ, ಏನೋ ಆಗಿದೆ ಅಂತ ತುಂಬಾ ಖುಷಿ ಪಡ್ತಾ ಇರ್ತಾರೆ. ಇಲ್ಲಿ ಅಜಿತ್ ಆಡ್ತಾ ಇರುವಂತಹ ನಾಟಕ ಏನಪ್ಪ ಅಂದರೆ ಅಶ್ವಿನಿನ ಮನೆ ಹೋಲಿಸ್ಕೊಂಡು ಅಂದರೆ ಮನವೊಲಿಸ್ಕೊಂಡು ಇಲ್ಲಿ ನಿಜ ಸತ್ಯಾಂಶನ ತಿಳ್ಕೊಬೇಕು, ಏನಾದರೂ ಮಾಡಿ ನಾನು ಈ ಮನಸ್ವಿನಿ ಯಾರು ಅಂತ ತಿಳ್ಕೊಳಕ್ಕೋಸ್ಕರ ಈ ರೀತಿ ನಾಟಕ ಆಡ್ತಾ ಇರ್ತಾನೆ. ಇದನ್ನು ಸತ್ಯಣ್ಣಗೆ ಮಾತ್ರ ಗೊತ್ತಿರುತ್ತೆ. ಇನ್ನು ನಮ್ಮ ಭೂಮಿ ಮತ್ತು ಮನಸ್ವಿನಿ ಮಧ್ಯೆ ಒಂದು ಆಟ ಏನಾದರೂ ಮಾಡಿ ಇಲ್ಲಿ ನೀನು ಇರೋಂಗೆ ಇಲ್ಲ, ನೀನು ಇಲ್ಲಿ ಜಾಗ ಖಾಲಿ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಚಾಲೆಂಜ್ ಮಾಡ್ತಾಳೆ.